ಹಾಯ್ ಎಲ್ರಿಗೂ, ನಾನು ನಿಮ್ಮ Gubbi ಹುಡುಗಿ ಖುಷಿ. ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ನಾನಿವತ್ತು <laughs> ಸೊಪ್ಪಿನ ಸಾರು ಮಾಡ್ತಿದ್ದೀನಿ. ಏನು ಸೊಪ್ಪಿನ ಸಾರು ಅಂದರೆ ನುಗ್ಗೆ ಸೊಪ್ಪಿನ ಸಾರು. ನೋಡಿ, ಊರಿಗೆ ಹೋಗಿದ್ವಿ, ನಮ್ಮ ಮಾಮಂಗೆ ಹೇಳಿದ್ವಿ ಕಿತ್ಕೊಡು ಅಂತ, ಹಂಗಾಗಿ ಕಿತ್ಕೊಂಬಂದಿದ್ರು. ತುಂಬಾ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪಿನ ಸಾರು. ನಮ್ಮ ಕಡೆ ಯಾವ ಥರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ಆಮೇಲೆ ಬಾಣ್ತಿದಿರ್ಗೆ ಈ ಸಾಂಬಾರು ಕೊಡೋದ್ರಿಂದ ಹೀಟಿನ ಪದಾರ್ಥ ಇದು, ಹಂಗಾಗಿ ಚೆನ್ನಾಗಿರುತ್ತೆ ಬಾಣ್ತಿದಿರು ಮಾಡಿಸ್ಕೊಂಡು ಊಟ ಮಾಡಿದ್ರೆ. ಯಾವ ಥರ ಮಾಡ್ತೀನಿ ಅಂತ ನಾನು ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ನನ್ನ ಚಾನಲ್ನ ಯಾರ್ಯಾರೆಲ್ಲ ಲೈಕು, ಶೇರು, ಕಮೆಂಟು ಮಾಡಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾವಾಗಲೂ ವೀಡಿಯೋಸ್ ಹಾಕಲ್ಲ ನಾನು, ಆಲ್ಮೋಸ್ಟಲ್ಲಿ ಏನಾದರೂ ರೀಸನ್ ಇದ್ದರೆ ಮಾತ್ರ ವೀಡಿಯೋ ಮಾಡ್ತೀನಿ. ಸುಮ್ಮ ಸುಮ್ಮನೆ ಏನೋ ಮಾಡಬೇಕಪ್ಪ, ಏನೋ ತೋರಿಸ್ಬೇಕಪ್ಪ ಅಂತ ಮಾಡೋದಿಲ್ಲ. ಏನಾದರೂ ಇಂಪಾರ್ಟೆಂಟ್ ಇದ್ದರೆ, ಏನಾದರೂ ಹಂಚ್ಕೊಳ್ಳೋದಿದ್ದರೆ ನಿಮ್ಗಳ ಹತ್ರ ಅಂತ ಮಾತ್ರ ವಿಡಿಯೋ ಮಾಡ್ತೀನಿ. ಲಾಂಗ್ ಟೈಮ್ ವಿಡಿಯೋ ಇದು, ತುಂಬ ದಿನ ಆಯಿತು ನಾನು ವಿಡಿಯೋ ಮಾಡಿ, ವ್ಲಾಗ್ ಮಾಡಿ. ಸೊಪ್ಪಿನ ಸಾರು ಮಾಡಿ. ಈಗ ಫಸ್ಟು ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ನೀರನ್ನೆಲ್ಲ ನೀಟಾಗಿ ಬಸ್ಕೊಂಡು ಸೊಪ್ಪು ಹಾಕ್ಕೋಬೇಕು. ಮೊಳಕೆ ಹುರುಳಿಕಾಳು ತೊಗೊಂಡಿದ್ದೀನಿ. ಮೊಳಕೆ ಕಟ್ಟಿದ್ದೆ ನಾನೇ, ಸ್ವಲ್ಪ ಒಣಗಿದ್ದಾವೆ, ಅವನು ಹಾಕೋತಾ ಇದ್ದೀನಿ. ಒಂದೇ ಒಂದು ಟೊಮೊಟೊ ಹಾಕೋತಾ ಇದ್ದೀನಿ ಹುಳಿಗೆ. ಲಾಸ್ಟಿಗೆ ಸ್ವಲ್ಪ ಹುಣಸೆಹಣ್ಣು ಹಾಕೋತೀನಿ, ಒಂದು ನಾಲ್ಕು ಮೆಣಸಿನ್ಕಾಯಿ. ಇವನ್ನೆಲ್ಲ ಹಾಕಿ ನೀರು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಒಂದು ನಾಲ್ಕು ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನಾನು ಸರಿಯಾಗಿ ಉಪ್ಪು ಹಾಕೋಕ್ಕೆ ಬರಲ್ಲ, ಎಷ್ಟು ಉಪ್ಪು ಹಾಕಿದ್ರೂ ಅದೇನೋ ಉಪ್ಪು ಆಗಿಲ್ಲ ಆಗಿಲ್ಲ ಅಂತಲೇ ಅನಿಸುತ್ತೆ. ಈಗ ರುಬ್ಕೊಳ್ಳೋದಕ್ಕೆ ಒಗ್ಗರಣೆಗೆ ಜೀರಿಗೆ ಹಾಕೋತಾ ಇದ್ದೀನಿ.
ನೆನ್ನೆ ಕೇಳಿ ಕೇಳ್ತಾನೆ, ಏನು ನನ್ನಲ್ಲಿ ನಿಂಗೆ ಏನು ಇಷ್ಟ ಅದೆಲ್ಲ ಹೇಳು ಅಂತಂದ್ರೆ ಹೇಳಲಿಲ್ಲ.
ಮತ್ತು ಬೆಳ್ಳುಳ್ಳಿ ಒಂದು ಎಸಳು ತೊಗೊಂಡಿದ್ದೆ, ಸ್ವಲ್ಪ
ಹೇಳೋ, ನಾನೇ ಕೇಳ್ತೀನಿ ಹೇಳೋ ಅಂದ್ರೆ ಸಿಟ್ಟು ಕಮ್ಮಿ ಮಾಡು. ಸಿಟ್ಟು ಬರಂಗೆ ಯಾರು ಮಾಡ್ತಾರೆ, ನೀನ್ ತಾನೇ ಮಾಡೋದು.
ಈರುಳ್ಳಿ, ಸ್ವಲ್ಪ ಕಾಯಿ,
ಸಿಟ್ಟು ಕಮ್ಮಿ ಮಾಡ್ಕೊಂತೀನಿ ಕಮ್ಮಿ ಮಾಡ್ಕೊಳ್ಳಿ ನೀನು ಟೆನ್ಷನ್ ತೆಗೆದುಕೊಂಡು ಟೆನ್ಷನ್ ಇರಲ್ಲ, ಎಲ್ಲಾರು
ಮುಂಚೆನೇ ಹುಣಸೆಹಣ್ಣು ಮತ್ತು ಟೊಮೊಟೊ ಹಾಕಿದ್ನೆಲ್ಲ ಬೇಯಿಸೋದಕ್ಕೆ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಸೊಪ್ಪು ಬೇಯಿಸಿರೋದು ಒಂದು ಸ್ವಲ್ಪ, ಅದನ್ನ ಹಾಕ್ಕೊಂಡು ರುಬ್ಕೊಂಡಿದ್ದೆ.
ಸಾಂಬಾರು ಆಯಿತು.
ಇದು ಸಾಂಬಾರು ತುಂಬ ಚೆನ್ನಾಗಾಗಿತ್ತು ಸಾಂಬಾರು.
ನನ್ನ ಫೇವ್ರೆಟ್ ಸಾಂಬಾರು.
ಹಾಗೆ ಎರಡು ಮುದ್ದೆ ಕೂಡ ಮಾಡಿದೆ ಮಧ್ಯಾಹ್ನ. ಮಧ್ಯಾಹ್ನದ ಅಡುಗೆ ರೆಡಿ ಆಯಿತು. ಇನ್ನು ಊಟದ ಮಾಡೋದು ಒಂದೇ ಬಾಕಿ. ನಿಮ್ಮ ಕಡೆ ಎಲ್ಲ ಸೊಪ್ಪಿನ ಸಾರು ಯಾವ ಥರ ಮಾಡ್ತೀರಾ ನುಗ್ಗೆ ಸೊಪ್ಪಿನ ಸಾರು ಕಮೆಂಟ್ ಮಾಡಿ. ಹಾಗೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.